ನಾನು ಇನ್ನೊಂದು ವಿಚಾರ ಹೇಳ್ತಾ ಇದ್ದೆ, ಮೊಹಮ್ಮದ್ ರೌಫ್ ಸತ್ತಿದ್ದಾನೆ ಅಂತ.
ಹೌದು.
ಅದಕ್ಕೆ ಸಂಬಂಧಪಟ್ಟಂತೆ ಆ ಕೋತಿ ಒಂದು ಹೇಳಿದೆ ಅಂತೆ, ಏನಂತ, ನನ್ನ ಕುಟುಂಬದ 10 ಸದಸ್ಯರು ಇಂದು ರಾತ್ರಿ ಈ ಸಂತೋಷದಿಂದ ಆಶೀರ್ವದಿಸಲ್ಪಟ್ಟರು.
ಆ?
ಆಶೀರ್ವದಿಸಲ್ಪಟ್ಟರು ಅಂದ್ರೆ ಸತ್ರು ಅಂತ ಅದು ನಂಗೆ ಹೇಳೋದು.
ಓ.
ಅವು 5 ಮುಗ್ಧ ಮಕ್ಕಳು, ನನ್ನ ಅಕ್ಕ, ಅವರ ಗೌರವಾನ್ವಿತ ಪತಿ, ನನ್ನ ವಿದ್ವಾಂಸ ಫಜೀಲ್ ಭಂಜೆ ಸೋದರಳಿಯ ಮತ್ತು ಅವರ ಪತ್ನಿ ಮತ್ತು ನನ್ನ ಪ್ರೀತಿಯ ವಿದ್ವಾಂಸ ಫಜೀಲಾ ಸೊಸೆ, ನನ್ನ ಪ್ರೀತಿಯ ಸಹೋದರ ಹುಜೈಫಾ ಮತ್ತು ಅವರ ತಾಯಿ, ಇನ್ನಿಬ್ಬರು ಆತ್ಮೀಯ ಸಹಚರರು ಕೊಲ್ಲಲ್ಪಟ್ಟು ಅಲ್ಲಾಹುವಿನ ಅತಿಥಿಗಳಾಗಿದ್ದಾರೆ. ಈ ಸಾವುಗಳ ಬಗ್ಗೆ ಮಸೂದ್ ಅಜರ್ ವಿಷಾದಿಸುವುದಿಲ್ಲ ಅಥವಾ ಹತಾಶೆಗೊಳ್ಳುವುದಿಲ್ಲ. ಬದಲಿಗೆ ನಾನೂ ಕೂಡ ಈ 14 ಸದಸ್ಯರ ಸಂತೋಷದ ಕಾರವಾನ್ಗೆ ಸೇರುತ್ತಿದ್ದೆ ಎಂದು ನನಗೆ ಮತ್ತೆ ಮತ್ತೆ ಅನ್ನಿಸುತ್ತಿದೆ. ಅನಿಸಬೇಕು ನಿನಗೆ, ನೀನು ಹೋಗ್ಬೇಕು ಅತಿಥಿಯಾಗಿ, ಹೋಗುತ್ತೀಯ, ಕಾಲ ಹತ್ತಿರ ಬಂದಿದೆ. ಯಾಕೆಂದ್ರೆ ನೀನು ಮಾಡಿರುವಂತಹ ಕತೆಗಳು, ನೀನು ಕೊಟ್ಟಿರುವಂತಹ ಕಾಟ, ನೀನು ತೆಗೆದಿರುವಂತಹ ಪ್ರಾಣಗಳು, ಅಮಾಯಕರ ನೋವು, ಹೆಣ್ಣು ಮಕ್ಕಳ ಆಕ್ರಂದನ ನಿನ್ನನ್ನ ಅತಿ ಬೇಗ ದೇವರ ಅತಿಥಿಯಾಗಿ ಕಳುಹಿಸುತ್ತದೆ. ನೀನೇನ್ ದೇವರ ಅತಿಥಿ ಆಗಲ್ಲ ಬಿಡು, ನೀನು ಹೋಗೋದೆ ಜಹನ್ನುಮ್ಗೆ, ನೀನು ಹೋಗೋದು ಕೊತ ಕೊತ ಎಣ್ಣೆ ಕುದಿಯುವಂತಹ ನರಕಕ್ಕೆ. ಸೊ ಆ ನರಕಕ್ಕೆ ಕಳುಹಿಸುವಂತ ಕೆಲಸ ನಮ್ಮ ಭಾರತ ಸೇನೆ ಮಾಡುತ್ತೆ. ಹಾಗಾದ್ರೆ ಈ ಡೆವಲಪ್ಮೆಂಟ್ಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ ನನ್ನ colleague social media head Dilip. Dilip, ಇದು ನಿಜಕ್ಕೂ ಕೂಡ ಒಂದು ಮೇಜರ್ ಎಲಿಮಿನೇಷನ್ ಅಂತಾನೆ ಹೇಳ್ಬಹುದು. ಯಾಕೆಂದ್ರೆ ಅಜರ್ನ ಕಿರಿಯ ಸಹೋದರ ಈ ಒಂದು ದಾಳಿಯಲ್ಲಿ ಮೃತಪಟ್ಟಿದ್ದಾನೆ ಅಂತಂದರೆ ನಮ್ಮ ಉದ್ದೇಶ ಭಾಗಶಃ ಅದು ಸಫಲವಾಗಿದೆ ಅಂತಾನೆ ಹೇಳ್ಬಹುದು. ಏನ್ ಅಪ್ಡೇಟ್ ಇದೆ ನಿಮ್ಮ ಹತ್ರ?
ಹೌದು ರಾಧಾ, ಖಂಡಿತವಾಗಿ. ಯಾಕೆಂದ್ರೆ ಈತನ ಒಂದು ಹತ್ಯೆ ಆಗಿರೋದು ಅದು ಇವತ್ತಾಯ್ತೋ ಅಥವಾ ನಿನ್ನೆ ರಾತ್ರಿ ಏನೋ ಒಂದು 7ನೇ ತಾರೀಕು ರಾತ್ರಿ ಏನು ದಾಳಿ ನಡೀತೋ ಆ ದಾಳಿಯಲ್ಲಿ ಆಯ್ತೋ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಈ ಕುರಿತಂತೆ ಸ್ಪಷ್ಟವಾದ ಮಾಹಿತಿ ನೀಡುವಂಥವ್ರು ಕೂಡ ಯಾರೂ ಇರಲಿಲ್ಲ. ಆದರೆ Pakistan ದ ಒಂದು ಉಗ್ರ ನೆಲೆಗಳ ಮೇಲೆ ಭಾರತ ದಾಳಿ ಏನು ನಡೆಸ್ತು, ಇದು ಒಂದು ಸ್ಪಷ್ಟ ಸಂದೇಶ ಅಂತೂ ರವಾನೆ ಆಗಿದೆ. ಯಾರ್ಯಾರು ಈ ಒಂದು ಇದುವರೆಗೂ ಏನಾಗ್ತಿತ್ತು ಅಂದ್ರೆ, ಸಾಮಾನ್ಯವಾಗಿ ನಾವು ಇದನ್ನ ಸಿಂಪಲ್ ಲ್ಯಾಂಗ್ವೇಜಲ್ಲಿ ಹೇಳೋದು ಅಂದ್ರೆ, ಭಾರತ ಸರ್ಜಿಕಲ್ ಸ್ಟ್ರೈಕ್ ನಡೆಸ್ತು, ಏರ್ ಸ್ಟ್ರೈಕ್ ನಡೆಸ್ತು, ಅವಾಗೆಲ್ಲ ಶೋರೂಮ್ ಮೇಲೆ ದಾಳಿ ನಡೆಸಿತ್ತು, ಮತ್ತೆ ಗೋಡನ್ ಮೇಲೆ ದಾಳಿ ನಡೆಸಿತ್ತು. ಆದ್ರೆ ಈಗ ದಾಳಿ ನಡೆಸಿದ್ದು ಇವತ್ತು ಅಂದ್ರೆ ನಿನ್ನೆ ಒಂದು ದಾಳಿ ನಡೆಸಿದ್ದು, ಅದು ನಿಜವಾಗ್ಲೂ ನಡೆದಿದ್ದು ದಾಳಿ ಫ್ಯಾಕ್ಟ್ರಿ ಮೇಲೆ, ಫ್ಯಾಕ್ಟ್ರಿನಲ್ಲಿ ಅಂದ್ರೆ ಹೆಡ್ ಕ್ವಾರ್ಟರ್ಸ್ ಮೇಲೆ ದಾಳಿ ನಡೀತು. ಈ ಹೆಡ್ ಕ್ವಾರ್ಟರ್ಸ್ ಮೇಲೆ ನಡೆದಿದ್ದ ದಾಳಿನಲ್ಲಿ ಮೌಲಾನಾ ಮಸೂದ್ ಅಜರ್ನ ಇಡೀ ಕುಟುಂಬನೇ ಸರ್ವನಾಶ ಆಗಿದೆ.
ಅದೇ ಬಹವಾಲ್ಪುರದಲ್ಲಿ ದಿಲೀಪ್, ಬಹವಾಲ್ಪುರದಲ್ಲಿರೋ ಜೈಷೆ ಮೊಹಮ್ಮದ್ ಪ್ರಧಾನ ಕಚೇರಿಯಾದ ಜಾಮಿಯಾ ಮಸೀದಿ ಸುಬಾನ್ ಅಲ್ಲಾಹ್ ಮೇಲೆ ನಡೆಸಿರುವಂತಹ ದಾಳಿಯಲ್ಲಿ ಆ ಒಂದು ಮಸೀದಿ ಒಳಗೆ ಇತ್ತು ಇವನ ಫ್ಯಾಮಿಲಿಯ 14 ಜನ.
ಆದ್ರೆ ಒಂದು ವಿಪರ್ಯಾಸ,
ಅದರಲ್ಲಿ ಇಬ್ಬರನ ನಾಲ್ವರು ಮಕ್ಕಳು ಸೇರಿದಂತೆ ನನ್ನ ಸೊಸೆ, ನನ್ನ ತಮ್ಮ, ಅವರ ತಾಯಿ, ವಿದ್ವಾಂಸರು, ಅವರು ಇವರು ದೇವರ ಅತಿಥಿಗಳಾಗಿದ್ದಾರೆ.
ಹೌದು ಹೌದು ಹೌದು
ನಾನು ಕೂಡ ಅವ್ರ ಜೊತೆಗೆ ಹೋಗ್ತೀನಿ ಅಂತ ನನ್ಗೆ ಅನಿಸ್ತಾ ಇದೆ ಅಂತ ಅಂದಿದಾನಂತೆ.
ಹೌದು ಹೌದು
ಅವ್ನಿಗೆ ಗೊತ್ತಾಗಿದೆ, ನಾನು ಎಲ್ಲಿರ್ತೀನೋ ನನ್ನ ಅಲ್ಲಿಗೂ ಒಂದು ಏನೋ ಒಂದು ಕಳಿಸಿ ನನ್ನನ್ನು ಕಳಿಸ್ಬಿಡ್ತಾರೆ ಅಲ್ಲಿ ಜಹನ್ನಮ್ಗೆ ಅಂತ. ಅದಕ್ಕೆ ಪಾಪ ಬರ್ಕೊಂಡಿದ್ದಾರೆ.
ಹೌದೌದು, ಖಂಡಿತ ಖಂಡಿತ. ಯಾಕೆಂದ್ರೆ ಇದು ಈ ಒಂದು ಭಯ ಇರಬೇಕಾದ್ದೆ. ಯಾವಾಗ ಒಂದು ಕಂದಹಾರ್ನಲ್ಲಿ ಒಂದು ನಮ್ಮ ವಿಮಾನವನ್ನು ಹೈಜಾಕ್ ಮಾಡಿ ಇಟ್ಕೊಂಡು ಅದಕ್ಕೆ ಪ್ರತಿಯಾಗಿ ಮಸೂದ್ ಅಜರ್ನ ಭಾರತ ಬಿಟ್ಕೊಡ್ತಲ್ಲ, ಆಗ ಭಾರತ ಕೇವಲ ಒಂದು 200 ಅಮೂಲ್ಯ ಜೀವಗಳಿಗೋಸ್ಕರ, ಪ್ರಯಾಣಿಕರಿಗೋಸ್ಕರ, ಅಮಾಯಕರಿಗೋಸ್ಕರ ಆ ಉಗ್ರನ್ನ ಬಿಟ್ಕೊಡ್ತು. ಆದ್ರೆ ಆ ಉಗ್ರ Pakistan ದ ಪಾಲಾದ ನಂತರ ಅದರ 4 ಪಟ್ಟು ಜನರನ್ನ ಬಲಿ ಪಡೆದಿದ್ದಾನೆ. ಇದನ್ನ ನಾವು ನಿಜಕ್ಕೂ ವಿಪರ್ಯಾಸ ಮತ್ತೆ ಇದು ಆಘಾತಕಾರಿ ಸಂಗತಿ ಅಂತಾನೆ ಹೇಳ್ಬೋದು. ಆತನನ್ನ ಎಡೆಮುರಿ ಕಟ್ಟೋದಕ್ಕೆ ಭಾರತ ಮಾಡದ ಪ್ರಯತ್ನಗಳೇ ಇಲ್ಲ. ಆತ ಮಾತ್ರ ಇಲ್ಲ, ಯಾರೊಬ್ಬ ಹಫೀಜ್ ಸಯೀದ್ ಇದ್ದಾನೆ, ಆ ಲಷ್ಕರ್ ಮುಖ್ಯಸ್ಥ, ಆತನನ್ನು ಹಿಡಿಬೇಕು ಅಂತ. ಈ ಲಷ್ಕರ್ ಮತ್ತೆ ಜೈಷೆ ಮೊಹಮ್ಮದ್ ಎರಡೂ ಸಂಘಟನೆಗಳು ಇದುವರೆಗೂ ಭಾರತದಲ್ಲಿ ಮಾಡದ ವಿಧ್ವಂಸಕ ಕೃತ್ಯಗಳೇ ಇಲ್ಲ. ಇದೀಗ ಆ ಎಲ್ಲದಕ್ಕೂ ಅಂತ್ಯ ಆಡೋದಕ್ಕೆ OperationSindoor ರೆಡಿಯಾಗಿದೆ ಅಂತ ಒಂದು ಆತ್ಮವಿಶ್ವಾಸ ಭಾರತೀಯರಲ್ಲಿ ಮೂಡಿದೆ ರಾಧಾ.
ಎಸ್ ನೋಡಿ, ಈತ ಏನ್ ಸತ್ತೋಗಿದಾನಲ್ಲ ದಿಲೀಪ್, ಅವನ ಹೆಸರೇನು AbdulRaufAzhar,
Rauf.
Jaish Mohammed ಮುಖ್ಯಸ್ಥ, ಅವರ ಕಿರಿಯ ಸಹೋದರ. 2002ರಲ್ಲಿ ವಾಲ್ ಸ್ಟ್ರೀಟ್ ಜರ್ನಲ್ ಪತ್ರಕರ್ತ ಡೇನಿಯಲ್ ಪರ್ಲ್ ಅವರ ಅಪಹರಣ ಮತ್ತು ಅವ್ರ ತಲೆ ಕಡ್ದಾಕಿದ್ರು, ನಿಮ್ಗೆ ನೆನ್ಪಿದ್ಯಾ?
ಹೌದು, ಬರ್ಬರವಾಗಿ ಹತ್ಯೆ, ಕತ್ತು ಸೀಳಿ ಕೊಲೆ ಮಾಡಿದ್ರು ಅವ್ರದ್ದು.
ಹತ್ಯೆ ಮಾಡಿದ್ರು ಸೊ ಅವನಿಗೆ ಇವತ್ತು ನ್ಯಾಯ ಸಿಕ್ತು ಅಂತ ಅಲ್ಲಿ ಅವ್ರು ಹೇಳ್ತಾ ಇದ್ದಾರೆ.
ಹೌದು, ಖಂಡಿತವಾಗಿ
ನೀವು ನ್ಯಾಯ ಕೊಟ್ಬಿಟ್ರಿ, ನೀವು ಭಾರತದ ಸೇನೆ, ನಮ್ಗೆ ಇವತ್ತು ಆತ್ಮತೃಪ್ತಿ ಆಯ್ತು, ಇವತ್ತು ಅವರ ಆತ್ಮಕ್ಕೂ ಶಾಂತಿ ಸಿಕ್ತು, ನಮಗೂ ಆತ್ಮತೃಪ್ತಿ ಆಯ್ತು ಅಂತ.
ಖಂಡಿತ. ನೋಡಿ, ಇದು ಮತ್ತಿನ್ನೊಂದು ವಿಪರ್ಯಾಸ ಏನಂದ್ರೆ, ಈ ಎಲ್ಲಾ ಉಗ್ರರನ್ನ ಸಾಕಿ ಬೆಳೆಸಿದ ಅಮೆರಿಕ. ಆದ್ರೆ ಅಮೆರಿಕ ಮತ್ತೆ ಯುರೋಪ್ ರಾಷ್ಟ್ರಗಳ ಒಂದು ಈ ಒಂದು ಪಾಪದ ಕರ್ಮವನ್ನ ಆ ದೇಶದ ಜನನೂ ಭರಿಸ್ಬೇಕಾಯ್ತು, ಆ ದೇಶದ ಪತ್ರಕರ್ತರು ಭರಿಸ್ಬೇಕಾಯ್ತು. ಈ ಒಂದು ಇಂಥ ಒಂದು ಏನೊಂದು ಸನ್ನಿವೇಶ ಇದೆ, ಇದು ನಿಜಕ್ಕೂ ಭಾರತಕ್ಕೆ ಇನ್ ಮೊರಾಲ್ ಬೂಸ್ಟ್ ಮಾಡಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಈ ತರ ದೊಡ್ಡ ದೊಡ್ಡ ಉಗ್ರ ನಾಯಕರ ಹತ್ಯೆ ಆದಾಗ ಯಾವುದೇ ರೀತಿಯಾದಂಥ ಮತ್ತೆ ಇನ್ನೊಂದ್ಸತಿ ಭಾರತದ ಕಡೆ ಕಣ್ಣೆತ್ತಿ ನೋಡಬಾರ್ದು.